ಬೆನ್ನೆಲುಬು ದೇಶನ ಕಾಯ್ತಾರೆ ಅಂಥವ್ರು ಬಂದು ಸರ್ ನಿಮ್ಮ ಮುಂಗಾರು ಮಳೆ ಗಾಳಿಪಟ ನೋಡಿ ನಾವು ಮದುವೆ ಆಗಿದ್ವಿ ನಿಮ್ಮಿಂದನೇ ಸರ್ ನಾವು ಲವ್ ಮಾಡಿ ಮದುವೆ ಆಗಿದ್ದು ಅಂತ ಹೇಳಿ ಅದು ಕೃಷ್ಣಂ ಪ್ರಣಯ ಸಿಕ್ಕಿ ಟೈಮಲ್ಲಿ ಎರಡು ಮಕ್ಕಳು ಕರ್ಕೊ ಕರ್ಕೊಂಬಂದು ಹೇಳಿದಾಗ ಭಾಳ ಖುಷಿಯಾಗುತ್ತೆ ಒಂದು ತುಂಬು ಸಂಸಾರ ನಮ್ಮ ಸಿನಿಮಾನ ನೋಡೋಕ್ಕೆ ಬರ್ತಾ ಇದೆ ದೇಶ ಕಾಯೋ ಸೈನಿಕರು ಇರ್ಬೋದು ಅವ್ರ ಪ್ರೀತಿ ಭಾಳ ದೊಡ್ಡದಲ್ವ ಅದು ಇವತ್ತಿನ ದಿನ ಬಂದಿದ್ದಂತೂ ನನಗೆ ನಾನು ದೇವ್ರು ನಂಬೋನು ಶುಭ ಸುಖನ ಅಂತೀನಿ ಸೊ ಭಾಳ ಖುಷಿಯಾಗುತ್ತೆ ಈ ಥರ ವಾತಾವರಣ ನೋಡಿ ನೀವೆಲ್ಲರೂ ನಮ್ಮ ಸ್ನೇಹಿತರೇ ಇದ್ದೀರಿ ಅಣ್ಣ ಅಣ್ತಮ್ಮದಿರೇ ಇದ್ದೀರಿ ಭಾಳ ವರ್ಷ ವರ್ಷಗಳಿಂದ ಗೊತ್ತಿರೋರೆ ನಮಗೆಲ್ರಿಗೂ ಗೊತ್ತು ಈ ಥರ ಒಂದು ವಾತಾವರಣ ನೋಡಿ ತುಂಬ ವರ್ಷಗಳಾಗಿತ್ತು ಸೊ ಈ ಥರ ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ನನ್ನ ತಂಡ ಭಾಳ ಶ್ರಮ ಪಟ್ಟಿದೆ ನನ್ನ ಡೈರೆಕ್ಟ್ರು ಶ್ರೀನಿವಾಸ್ ರಾಜ್ ರಾಜು ಅವರು ನಮ್ಮ ಪ್ರೊಡಕ್ಷನ್ ಹೌಸು ಹಾಗೆ ಎಲ್ಲ ಮಾಧ್ಯಮ ಮಿತ್ರರು ಪ್ರತಿಯೊಂದು ಮಾಧ್ಯಮದವರು ಕೂಡ ಭಾಳ ಸಪೋರ್ಟ್ ಮಾಡಿದ್ದಾರೆ ಅದ್ರ ಜೊತೆಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಪಟ್ಟಂತಹ ಒಂದು ಶ್ರಮ ಕಷ್ಟ ಅಲ್ಲ ಅದು ಶ್ರಮ ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ಮಾಡಿದಂತಹ ಒಂದು ಶ್ರಮ ಡೇ ಒನ್ನಿಂದ ಹಿಡಿದು ರಿಲೀಸ್ವರೆಗೂ ನಮ್ಮದು ರಿಲೀಸ್ ಆದಮೇಲೆ ಪ್ರೇಕ್ಷಕ ಮಹಾಪ್ರಭು ಇವತ್ತು ನಮ್ಮ ಕನ್ನಡ ನಾಡಿನ ಜನತೆ ಭಾಳ ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ ಆ್ಯಂಡ್ ಒಂದೂವರೆ ವರ್ಷದ ಒಂದು ಏನು ಸಿನಿಮಾದ ಪ್ರೀತಿಯಿಂದ ಮಾಡಿದ್ವು ಆ ಪ್ರೀತಿ ಪ್ರೇಕ್ಷಕರ ಕಣ್ಣಲ್ಲಿ ನೋಡಿ ನಮ್ಮೆಲ್ರಿಗೂ ಭಾಳ ಖುಷಿಯಾಗಿದೆ ಸೊ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಸುಮಾರು ಪ್ರೆಸ್ ಮೀಟ್ ಮಾಡಿದ್ವಿ ಎಲ್ಲೂ ಹೇಳಿರಲಿಲ್ಲ ಸಿನಿಮಾ ನೋಡಿದ್ಮೇಲೆ ಹೇಳೋಣ ಅಂತಿದ್ದೆ ನಾನು ಮಾಡೋ ಮಾಡಿರೋಂಥ ಈ ಕೃಷ್ಣನ್ ಪಾತ್ರ ನೀವು ಮೊದಲನೇ ಸೀನಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ನೋಡಿ ಅವನು ಲವ್ ಲವಿಕೆಯಿಂದಲೇ ಇರ್ತಾನೆ ಟು ಕೀಪ್ ಅಪ್ ದಟ್ ಎನರ್ಜಿ ಲವ್ ಲವಿಕೆ ನಾನು ಈಚ್ ಆ್ಯಂಡ್ ಎವ್ರಿ ಡೇ ಸೀನ ಕ ತರಿಸಿ ಓ ಓದಿ ಆ ಫ್ಲೋ ಬೇಕಲ್ಲ ಈಗ ಪ್ರೀತಿ ಆಯಿತು ಇಲ್ಲ ಬ್ರೇಕಪ್ ಆಯಿತು ಸೆಕೆಂಡ್ರಿ ಒಂದು ಫ್ಲೋ ಅಲ್ಲಿ ಹೋಗಬೇಕಲ್ಲ ಈ ಕೃಷ್ಣನ್ ಪಾತ್ರ ಪ್ರತಿ ಸೀನಲ್ಲೂ ಅವನು ಲವ್ ಲವ್ವಲ್ಲಿ ಇರ್ತಾನೆ ಸೊ ಅದನ್ನು ಅಪ್ ಮಾಡೋದಕ್ಕೆ ನನ್ನ ಟೀಮ್ ನನ್ನ ಪರ್ಸ್ನಲ್ ಟೀಮ್ ತುಂಬಾ ಎಲ್ಪ್ ಮಾಡ್ತು ಅಂದರೆ ನನ್ನ ಕೋ ಡೈರೆಕ್ಟರ್ ನನ್ನ ನನ್ನ ಸ್ಟಾಫ್ ಪ್ರತಿ ಸಲ ಬಂದು ನಾಳೆಯ ಸೀನ ನಾನು ಈಸ್ಕೊತಿದ್ವಿ ಈಸ್ಕೊಂಬಿಟ್ಟು ನಾನು ಡೈರೆಕ್ಟರಲ್ಲ ಕೂತ್ಕೊಂಡು ಅಲ್ಲೇ ಮಾತಾಡ್ತಿದ್ದೆ ಓಕೆ ಇದು ಇದಾಗಿದೆ ಈಗ ಮಾಡೋಣ ಆ್ಯಂಡ್ ಅದು ನಾನ್ ಲೀನಿಯರ್ ಪ್ಲೇ ಇರೋದ್ರಿಂದ ಫಸ್ಟ್ ಆಫಲ್ಲಿ ಆ ಎಕ್ಸ್ಪ್ರೆಷನ್ ಕೂಡ ಜಂಪ್ ಆಗಬಾರ್ದು ಸೀನ್ ಯಾವತ್ತು ಚರ್ಕ್ ಹೊಡಿಬಾರ್ದು ಅಂತ ಒಂದು ಮಾತುಕತೆ ಮಾಡ್ತಿದ್ವಿ ಒಂದು ಎಕ್ಸ್ಪರಿಮೆಂಟಾಗೇ ಮಾಡಿದ್ವಿ ನಾವು ಈ ಥರ ಒಂದು ಲವ್ ಸ್ಟೋರಿ ಜೊತೆ ಫ್ಯಾಮಿಲಿ ನಾವು ಒಂದು ಲಾಂಗ್ ನಾನ್ ಲೀನಿಯರಲ್ಲಿ ಹೇಳೋದಿದೆಯಲ್ಲ ಪಾಸ್ಟು ಪ್ರೆಸೆಂಟು ಪಾಸ್ಟು ಪ್ರೆಸೆ ಪ್ರೆಸೆಂಟು ಅದು ನಮಗೆ ಭಾಳ ಚಾಲೆಂಜಿಂಗ್ ಆಗಿತ್ತು ಬಟ್ ಇವತ್ತು ಜನ ಫಸ್ಟ್ ಹಾಫ್ ಆ್ಯಂಡ್ ಎಕ್ಸ್ಪೆಷಲಿ ಸೆಕೆಂಡ್ ಹಾಫ್ನ ಏನು ಎಂಜಾಯ್ ಮಾಡ್ತಿದ್ದಾರೆ ಖುಷಿ ಪಡ್ತಿದ್ದಾರೆ ಅದೆಲ್ಲ ಟೀಮ್ ಎಫರ್ಟ್ ಆ್ಯಂಡ್ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಸದಾ ನನ್ನ ತಂಡದ ಮೇಲೆ ಇರಲಿ ಸ್ಪೆಷಲ್ ಥ್ಯಾಂಕ್ಸ್ ನನ್ನ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ ಹಾಗೂ ಕನ್ನಡ ಪ್ರೇಕ್ಷಕರಿಗೆ ಪ್ರತಿಯೊಬ್ಬ ಪ್ರತಿಯೊಬ್ಬ ಕನ್ನಡದ ಅಭಿಮಾನಿಗಳಿಗೆ ನನ್ನ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಒಂದು ಪದ ನೆನಪಾಯ್ತು ಇಲ್ಲಿ ಬೆಳಕಿನ ಆಶ್ರಮದಲ್ಲಿ ಲವ್ ಮಾತ್ರ ಆಗಲಿಲ್ಲ ಗಾಂಧಿನಗರದ ಥಿಯೇಟರ್ ಪ್ರೇಕ್ಷಕರನ್ನು ಕೂಡ ಒಂದು ಕರ್ಕೊಂಡ್ಬರಂತ ಪರಿಸ್ಥಿತಿ ಆಯ್ತು ಅಂತ ಆ ರೀತಿ ಅಂತ ಅದು ನಮ್ಮ ಸಿನ್ಮಾ ಅನ್ನೋದಕ್ಕಿಂತ ಕನ್ನಡ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಸಿನ್ಮಾ ಕನ್ನಡ ಸಿನ್ಮಾ ನಮ್ಮ ಕನ್ನಡ ಸಿನಿಮಾಗೆ ಜನ ಬಂದ್ರಲ್ಲ

ಅಕ್ಕಪಕ್ಕದಲ್ಲಿ ನೋಡ್ತಾ ಇರ್ತೀವಿ ಇವ್ರ ಇವ್ರ ಹತ್ರ ಇವ್ರು ನಕ್ಕಿದ್ರ ಫೈಟ್ ಮಾಡಬೇಕಾದ್ರೆ ಚೇರ್ಗೆ ಹೊಡೆದ್ರ ಇದನ್ನು ನೋಡ್ತಾ ಇರ್ತೀವಿ ಇದೇ ಬೆಸ್ಟ್ ಎಕ್ಸ್ಪೀರಿಯನ್ಸು ಕೊನೆಯದಾಗಿ ಥಿಯೇಟ್ರಿಗೆ ಬಂದು ಸಾವಿರಾರು ಜನ ಮಧ್ಯೆ ಸಾವಿರ ಜನ ಅಂದರೆ ಎರಡು ಸಾವಿರ ಕಣ್ಣು ಎರಡು ಸಾವಿರ ಕಣ್ಣು ನಮ್ಮನ್ನು ನೋಡ್ತಾ ಇರುತ್ತೆ ನಮ್ಮ ಎರಡು ಕಣ್ಣು ಅವರು ನೋಡ್ತಾ ಇರುತ್ತೆ ಹೇಗೆ ಇವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಲೈಫಲ್ಲಿ ಒಂದು ಫುಲ್ ಹೌಸಲ್ಲಿ ಆ ಶಿಳ್ಳೆ ಚಪ್ಪಾಳೆ ಒಟ್ಟಿಗೆ ಕಲಾವಿದ ಕೂತ್ಕೊಂಡು ನೋಡೋದಿದೆಯಲ್ಲ ಅದೇ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ತೆಲುಗುನಲ್ಲಿ ತ್ರಿವತ್ತಿನ ಕ್ವಾಲಿಟಿ ಮೇಂಟೈನ್ ಮಾಡಿದರೆ ನಿಮ್ಮ ತುಂಟತನ ಇದರ ಬಂದು ತುಂ ನಾನು ಯಾವಾಗಲೂ ಹೇಳ್ತೀನಿ ತುಂಟತನ ಇರಬೇಕು ತುಂಟಿತನ ಇದ್ರೆ ಜೀವನೋತ್ಸಾಹ ಮತ್ತು ಜೀವನೋತ್ಸಾಹ ಅದು ಹೀಗೆ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡಬೇಕಾದ್ರೆ ಯಾರಾದರೂ ಹೊಲಗಾರಾಗಿ ಮಾತಾಡಿದ್ರೆ ನಾವು ಅವ್ನವ್ರ ಜೊತೆ ಜಾಸ್ತಿ ಸೇರಲ್ಲ ಏ ಹೊಲಗರ್ ಮಾತಾಡ್ದಾನಪ್ಪ ಅವನು ಆದರೆ ತುಂಟುತನ ಜೀವನಕ್ಕೆ ಸಹ ತುಂಟುತನ ಇದ್ದರೆ ನೀವು ಯಾವುದಾದ್ರೂ ಸೀನು ಸ್ವಲ್ಪ ಇನ್ನೇನು ಬೀಳ್ತಾ ಇದೆ ಅಂದಾಗ ಆ ತುಂಟುತನದ ಒಂದು ಡೈಲಾಗ್ ಬಂದರೆ ಅದು ಸಿನಿಮಾ ಪೂರಕವಾಗಿದ್ದರೆ ಭಾಳ ಖುಷಿ ಕೊಡುತ್ತೆ ಹಾಗಾಗಿ ಈ ಸಿನಿಮಾ ನೀವು ನೋಡಬೇಕು ಎವ್ರಿ ಟೂ ಸೀನ್ಸ್ ಒನ್ ಸೀನ್ ಆ ತುಂಟತನ ಕಾಣಿಸ್ತಾ ಇರುತ್ತೆ ನಗ್ತಾ ಇರ್ತೀವಿ ಪ್ರತಿಯೊಬ್ಬ ಕಲಾವಿದ ಇಫ್ ಇ ಸಿ ನಮ್ಮ ಕೃಷ್ಣ ಪ್ರಣಯ ಸಕಿ ಸಿನಿಮಾ ಅಲ್ಲಿ ಫಸ್ಟ್ ಹಾಫಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ಬರುವಂತಹ ಎಲ್ಲ ಪಾತ್ರಕ್ಕೂ ರೌಂಡ್ ಆಫ್ ಇದೆ ಯಾವುದು ಬಂದ ಪುಟ್ಟ ಹೋದ ಪುಟ್ಟ ಅಂತಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತನ್ನದೇ ಆದ ಒಂದು ಇದು ಏನದು ಘನತೆ ಇದೆ ಆದರೆ ಎಲ್ಲ ಪಾತ್ರನೂ ಆ ಕೃಷ್ಣನ ಪಾತ್ರದ ಸುತ್ತಮುತ್ತನೇ ಬಂದು ಹೋಗ್ತಾ ಇರುತ್ತೆ ಸೊ ಎಲ್ಲ ಕ್ರೆಡಿಟ್ ಗೋಸ್ಟು ನಮ್ಮ ಶ್ರೀನಿವಾಸ ರಾಜ್ಯ ನೀವು ಸಿನಿಮಾ ರಿಲೀಸ್ಗಿಂತ ಮುಂಚೆ ನೀವೆಲ್ಲ ಏನು ಕತೆ ಅಂದಾಗ ನನಗೆ ಹೆಂಗ್ ಹೇಳೋದಿದೆ ಈಗ ಕತೆನ ನಾನ್ ಲೀನಿಯರ್ ಅಲ್ಲಿ ಮಾಡಿದ್ವಿ ಒಂದ್ಸಲಿ ನೋಡಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಐ ಕ್ಯಾನ್ ಟೆಲ್ ನಾನ್ ಲೀನಿಯರ್ ಈ ತರ ಕತೆ ಸಾಂಸಾರಿಕ ಕತೆಗಳೆಲ್ಲ ಇಲ್ಲ ಪ್ರೀತಿಯ ಬಗ್ಗೆ ಗೆಳತಿ ಗೆಳೆಯನ ಬಗ್ಗೆ ಹೇಳಬೇಕಾದ್ರೆ ತುಂಬ ಕಷ್ಟ ನಾನ್ ಲೀನಿಯರ್ ಕನೆಕ್ಟ್ ಮಾಡೋದು ಸೊ ಆ ತರದಲ್ಲಿ ನಮ್ಮ ರಾಜು ತುಂಬಾ ಒಳ್ಳೆ ಕೆಲಸ ಮಾಡೋ ಸ್ಪೆಷಲ್ ನಮ್ಮ ಎಡಿಟರ್ ಪ್ರಕಾಶ್ ಮೋಸ್ಟ್ಲಿ ಬಹುಶಃ ಗಣೇಶ್ ಸಾರೆ ಮದುವೆ ಆಗ್ಯಾರ ಹುಡುಗಿನೇ ಮದ್ವೆ ಇನ್ನೊಂದು ಇನ್ನೊಂದ್ಸಲಿ ಲೈನ್ ಮಾಡಿ ಲೈನ್ ಮದುವೆ ಆಗೋ ಅದೃಷ್ಟ ನಿಮ್ಮ ಹುಡುಗಿಯಲ್ಲಿ ಸಿನಿಮಾ ನಿನ್ನೆ ಶಿಲ್ಪ ಮ್ಯಾಮ್ ಯಾವ ಸೀನಿ ಕನೆಕ್ಟ್ ಆದ್ರು ಮತ್ತೆ ಯಾವ ಸಾಂಗ್ ತುಂಬಾ ಇಷ್ಟಪಡಿದ್ದಾರೆ ಈ ಸಿನಿಮಾದಲ್ಲಿ ಅನ್ನೋದು ಏನು ಸಿಕ್ಕೇ ಇಲ್ಲ ನಾನು ರಾತ್ರಿ ಹನ್ನೊಂದೂವರೆ ಹನ್ನೆರಡು ಗಂಟೆ ಆಯಿತು ಬೆಲೆ ದೆನ್ ಬೆಳಗ್ಗೆಯಿಂದ ಮತ್ತೆ ಓಡಾಡ್ತಾನೇ ಇದ್ದೀವಿ ಈಗ ಹೋಗಿ ಕೇಳಬೇಕೆಂಡ್ ಕೇಳಿದಾಗ ತುಂಬ ಖುಷಿಯಾಗಿತ್ತು ಚೆನ್ನಾಗಿದೆ ಅಂತ ಏನು ಮಾಡೋದು ಎಲ್ಲ ಸಿನಿಮಾ ಲ ಡೈರೆಕ್ಟ್ರು ಎರಡು ಹುಡುಗಿ ತರ್ತಾರೆ ಇಲ್ಲ ಇನ್ನೇನು ನಾನು ನೋಡಿದಾಗ ಮದುವೆ ಮಾಡಿಸ್ಬಿಟ್ಟಿರ್ತಾರೆ ಸೆಲೆಕ್ಟಿವ್ ಅಭಿನಿಷ ಆದರೆ ಗಣೇಶ್ ಅವರು ಯಾವ್ದನ್ನು ಮರೆಯೋಕ್ಕೆ ಇಷ್ಟಪಡ್ತಾರೆ ಯಾವ ಡ್ಯೂರೇಷನ್ ಯಾವ ಡ್ಯೂರೇಷನ್ ಮರೆಯೋದಕ್ಕೆ ಇಷ್ಟಪಡ್ತಾರೆ ಇಲ್ಲ ಯಾವುದು ಆ ಥರ ಏನಿಲ್ಲ ರಿಯಲ್ ಲೈಫಲ್ಲಿ ಆಗಲ್ಲ ಅದು ಹಾ ಇಲ್ಲ ನಂದು ಎಲಿಫೆಂಟ್ ಮೆಮೊರಿ